ಬಾರಾಮತಿಗೆ ಪಂಟ್ ಅಂದಿರ ಬಂದರ ಬಳಕ ಮಾಳಪ್ಪ ಬಾರಾಮತಿಯೊಳಗೆ ಯಾರು ರುಂಡ ಚೆಂಡು ಹೊಡೆದಾನ?
ಹಾ ಹಾ. ಹಾ ಹಾ.
ಇಟ್ಟೇ ಮಾತ.
ಹೌದಾ? ಹಾ ಹಾ, ಏನಾಗ್ಯದ್ರಿ?
ಅನಾನುಕೂಲದಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವ. ಇಲ್ಲಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ.
ಹೇಳ್ತಾರೆ ಇನ್ನೊಂದು ಕಡೆ ಧ್ಯಾನಿಗಳು.
ಏನ್ ಹೇಳ್ತಾರಪ್ಪ?
ಪಂಜರದ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆ ಲೇಸು.
ಹೌದು.
ಸಿಂಹದ ಬಾಲವಾಗುವುದಕ್ಕಿಂತ ಮೊಲದ ಮುಖವಾಗುವುದು ಲೇಸು.
ಹೌದು ಹೌದು.
ದೊಡ್ಡನ ಗುರುವಾಗುವುದಕ್ಕಿಂತ ಜಾಣನ ಶಿಷ್ಯ ಆಗುವುದು ಲೇಸು.
ಹಾ ಹಾ.
ದಲಿತನ ತುತ್ತಾಗುವುದಕ್ಕಿಂತ ರೈತನ ಎತ್ತಾಗುವುದು ಲೇಸು.
ಹೌದು.
ಶ್ರೀಮಂತನ ಸೂಳೆಯಾಗುವುದಕ್ಕಿಂತ ಬಡವನ ಏನಿದ್ದಾಗುವುದು ಲೇಸು ಅಂದರು.
ಹೌದು ಹೌದು ಹೌದು.
ಪುಣ್ಯಾತ್ಮರೇ, ಅವಾಗಲೂ ಒಂದು ಮಾತು ಹೇಳುದ ಅಣ್ಣ, ಡಕ್ ಆ ಕಡೆ ಕೊಳಿಸಿದ್ರು ಮರ್ಯಾದ ನಮ್ಮ ಕಡೆ ಒಂದು ಹೊಲಸ.
ಹಾ ಹಾ. ಈ ಕಡೆ ಹೊಳಸು. ಹೌದು.
ಹಾ.
ಹಾ.
ಶ್ರೀಮಂತನ ಸೂಳೆ ಆಗ್ಲಾರ ಬಡವನ ಹೆಂಡತಿನೇ ಯಾಕೆ ಆಗಬೇಕಂತ ತಿಳ್ಕೊಂಡು ಮುಂದಿನ ಸದ್ಯಕ್ಕೆ ಹೇಳುದೈತಿ.
ಹಾ ಹಾ.
ಹೇಳೋಕ್ಕಿಂತ ಪೂರ್ವದೊಳಗ ಇವತ್ತು ನಮಗ ಮತ್ತ ನಮ್ ಸರ್ಜೋಡಿ ಕಲದ್ರ ಒಂದು ಕುಸ್ತಿ ಆಗೋದೈತಿ.
ಏನ್ರಪ್ಪ? ಹ್ಯಾಂಗ್ ಕುಸ್ತಿ?
ನೀ ಅಂತ ಕುಸ್ತಿ ತಿಳ್ಕೊಂಡಿ ನೀವು ಹೋಗಿ ಮತ್ತ ಅವ್ರಕ್ಕಿಂತ ನಾ ನಮ್ಕಿಂತ ಅವ್ರು ಬೇಸಿರ ಡಾವ್ ಅದ್ರ ಮೈಯಾಗ ಮತ್ತ ಅಂತ ಕುಸ್ತಿ ಹಿಡಿಸಿ ಆಯ್ತು.
ಯಾವ್ದಂತ ತಾಕತ್ತಿನ ಕುಸ್ತಿ ಅಲ್ಲ.
ತಾಕತ್ತಿನ ಕುಸ್ತಿ ಅಲ್ಲ.
ಹೌದು.
ಎಂತ ಕುಸ್ತಿ ಆಗ್ಬೇಕಾಗಪ್ಪ ಅಂತ ಕೇಳರ, ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ, ಜ್ಞಾನದ ಕುಸ್ತಿ.
ಎಂತದಾಗ್ಬೇಕ್ರಪ್ಪ? ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಹಾ.
ಎಂತ ವಿಷಯ ಆಗ್ಬೇಕಂದ್ರ ಹಾಲ ಮತದೊಳಗೆ ಯಾರ್ಯಾರು ಹುಟ್ಟಿ ಬಂದ್ರು?
ಹೌದು ಹೌದು. ಹಾ ಹಾ.
ಮುತ್ತ ಮುದುಗೊಂಡ, ಆದಿಗೊಂಡ, ಆಯಗೊಂಡ, ಪಾಯಗೊಂಡ, ಅಮರುಗೊಂಡ, ತುಮರುಗೊಂಡ, ಬೀರಗೊಂಡ, ಉಂಡಾಡ ಶಿವನಮ ಕರ್ತ ಪದಮಗೊಂಡ, ಪದಮಗೊಂಡ, ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು, ನಲವತ್ತೆರಡು ಮಂದಿ ಗಂಡಸು ಮಕ್ಕಳು.
ಹೌದು.
ಹೆಂಗ ಎಂಬತ್ನಾಲ್ಕು ಮಂದಿ ಮಕ್ಕಳು. ಅದ್ರೊಳಗ ಹದಿನೇಳು ನರೋಟಿ ನಾಗರಾಯ, ಆಲಕ್ರಾಯ, ಪಾಲಕ್ರಾಯ, ಅಣಕ್ರಾಯ, ಚಾಣಕ್ರಾಯ, ಸರಿಕ, ಬೊಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕ್ರಾಯ, ಮಾಳಿಂಗರಾಯ, ಮಾಳಿಂಗರಾಯಿಗ ನಾಲ್ಕು ಮಂದಿ ಮಕ್ಕಳು, ರ್ಯಾಪರಾಯ, ಬೀರುಮುತ್ತ, ಸೋಮುತ್ತ, ಕನ್ಮುತ್ತ, ಸಾಕ್ಯದ ಮಗ, ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹುಟ್ಟಿಗೆ ವೆಂಕನಗೌಡ ಶಿವಲಿಂಗಮ್ಮನ ಗರ್ಭದಲ್ಲಿ ಹುಟ್ಟಿ ಬಂದ.
ಹಾ ಹಾ. ಹುಟ್ಟಿ ಬಂದು
ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ ಬಿದ್ದಿರಿಗೆ ಸಿದ್ಧ.
ಹೌದು.
ಇವರು ಕುಲ ಯಾವ್ದು, ಬೆಡಗ ಯಾವ್ದು, ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಗಿರಿಮೊಮ್ಮಕ್ಕಳು ಎಲ್ಲೇದು ತಂದು ಯಾರ ಜೊತೆ ನಡತನ ಮಾಡಿದ ಅನ್ನೋದು ಸರ್ಜೋಡಿ ಕಲಾವಿದರು ಹಿಡಿದೈತಿ.
ಹೌದು ಹೌದು ಹೇಳ್ತಾರ.
ನಾವು ಏನ್ ಹೇಳುದದ, ಗುರು ಸೋಮಲಿಂಗ ಮುತ್ಯ ಮೋಕ್ಷಿತ ಮೋಕ್ಷಿತ ಮೂರು ಮಂದಿ ಪುಣ್ಯಾದ ಮಕ್ಕಳು, ಮಾಯದ ಮಗು ಮಾಧುಲಿಂಗ, ತೇರವಾಡ ಮಂಗರ, ಕರಣಿ ಮಲಕಾರ ಸಿದ್ಧ.
ಹಾ ಹಾ. ಹಾ ಹಾ.
ನಾಲ್ಕು ಮಂದಿ ಅವರೇನ್ ಮಕ್ಕಳು ಯಾರ್ಯಾರು?
ಯಾರ್ಯಾರಪ್ಪ?
ಅವತಾರ ಅವಧೂತ ಸಿದ್ಧ ಮಲ್ಲಾಬಾಯಿ ಮಕ್ಕಳು, ಸೋ ಬಿಳಿಯಾನ ಸಿದ್ಧ ಕೊಂತುಬಾಯಿ ಮಕ್ಕಳು, ಸೋಮಣ್ಣ ಮತ್ತೆ ಸೋಮಬಾಯಿ ಮಕ್ಕಳು, ಕಣ್ಣು ಮುತ್ತೆ ಕಣ್ಣಬಾಯಿ ಮಕ್ಕಳು.
ಹೌದು ಹೌದು.
ಒಬ್ಬಾಕಿ ಹೆಣ್ಣುಮಗಳು ರೆಬಕ್ಕವಾರ. ನಾಲ್ಕು ಮಂದಿ ಹುಟ್ಟಿಲ್ಲ, ಇಪ್ಪತ್ತೊಂದು ಮಂದಿ ದಳವರು ಹುಟ್ಟಿ ಬಂದರು.
ಹಾ ಹಾ.
ಸಾಲು ದುಡಿಸಿದ ತಿನಿ ಮಳಗರಿಸಿದ ಬಡಚಿನ್ನಾಗಪುರ ಮರಬೋದೌಡು ಕೆಂಚ ಸೋಮವತಿ ಇಂದಾಪುರ ಗುಳುಗಿಸಿದ ವನ ಮುಳುಗಿಸಿದ ಪಂಚಪುಜದ ಗೌಡ ಆಚಗಾಮಿ ಶೀಲಿಸಿದ್ದ ಹಿರಿಮಲ್ಲಪಡೆ ಚಿಕ್ಕಮಲ್ಲಪಡೆ ತಿಕ್ಕೊಂಡು ಮುತ್ತಪ್ಪಡೆ ಕೌಲುಗುಡು ಕರುಷಿತ ಇನ್ನೊಂದಿಗೆ ವೀರ ಮದುಗೊಂಡು ಜ್ಯೋತಿ ಲಕ್ಕ ಪಡೆಯ ಅರಿಕೇರಿ ಬ್ರಹ್ಮ ಒಡೆಯ.
ಸೇರಿಸಿದ್ದ. ಹೌದು ಹೌದು.
ಒಬ್ಬಾಕಿ ಹೆಣ್ಣುಮಗಳು ಗುಬ್ಬ್ಯವ್ವ.
ಹಾ ಹಾ.
ಇದ್ರೊಳಗೆ ನಾವು ಕುಲ ಬೆಡಗ ಮಕ್ಕಳು ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳು ಹೇಳ್ಕೊತ ಕೇಳ್ಕೊತ ಮಾತಾಡ್ಕೊತ ಹೋಗ್ನಂತಕ್ಕಂತ ಮಾತನ್ನ ಹೇಳಿ ಇನ್ನು ಬಹಳ ಮಾತಾಡಲಾರ್ದ.
ಹೇಳ್ಕೊತ್ತ ಹೇಳಿ.
ಹಾ ಹಾ.
ನಾಲ್ಕು ನುಡಿ ಚಾಲನ್ನ ಹಾಡಿ ನಮ್ ಸರ್ಜರಿ ಕಲದ್ರ ಚಾನ್ಸ್ ಕೊಡು.
ಮತ್ತ
ಮುಂದಿನ ಸಲ ಏನೇ ನಮ್ಮ ನಮ್ಮದೊಳಗೆ ವಿಷಯ ಒಳಗೆ ಏನು ಫರಕ್ ಬರ್ತಾ ಅವ್ರಿಗೆ ಕೇಳ್ತಾರ, ಅವ್ರೊಳಗೆ ನಾವ್ ಏನ್ ಬರ್ತಾ ಕೇಳ್ಕೊತ ಮಾತಾಡ್ಕೊತ ಅಂತಕ್ಕಂಥ ಮಾತನ್ನ ಹೇಳಿ ಆ ನಮ್ಮ ಸರ್ಜೋಡಿ ಕಲಾವಿದ್ರು ಒಂದು ಮಾತು ಮಾತಾಡೋರು ಆತ್ಮೀಯ ಬಂಧುಗಳೇ.
ಹೇಳಿ. ಹಾ ಹಾ ಏನ್ ಮಾತಾಡೋರಪ್ಪ?
ಏನು ಮಾತಾಡಪ್ಪ ಅಂತ ಕೇಳಿದ್ರ, ಸ್ತೋತ್ರ ಮಾಡುವಂತ ಕಾಲದೊಳಗೆ ಬಾರಾಮತ್ತಿಗೆ ಬಂಟ ನನ್ನ ಹುಲಿಜಂತಿಗೆ ಹುಲಿ ಅನಿಸಿಕೊಂಡಿರ್ತಕ್ಕಂಥ ಮಾಳಿಂಗರಾಯರ ದಿವ್ಯ ಚರಣ ಅಂತ ಹೇಳಿದ್ರು.
ಹಾ ಹಾ. ಹಾ ಹಾ. ಹೌದು ಹೌದು ಹೇಳ್ಯಾರ.
ಒಂದು ಮಾತು ಕೇಳುದದ.
ಹಾ ಹಾ ಏನ್ ಕೇಳ್ತೀರಿಪ್ಪ?
ಸಾತಾರ ಜಿಲ್ಲಾ ಪೈಠಾಣ ತಾಲೂಕು ಬಾರಾಮತಿ ಗೌಡ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿ ಗರ್ಭದಲ್ಲಿ ಮಾಳಪ್ಪ ಹುಟ್ಟಿ ಬಂದ.
ಹೌದು ಹೌದು ಹುಟ್ಟಿ ಬಂದು.
ಹೌದಾ?
ಹಾ ಹಾ.
ಇಲ್ಲಿ ಏನು ಕೇಳದಪ್ಪ ಅಂತ ಕೇಳಿದ್ರ, ಬಂಟಪ್ಪ ಅಂತಂದ್ರೆ ಶೂರ.
ಇಲ್ಲಿ ಏನ್ ಕೇಳ್ತೀರಿಪ್ಪ? ಹಾ ಹಾ.
ಅವಾಗ ಸೂರ ಅಂದ್ರೆ ಯಾರ ರುಂಡ ಚೆಂಡಾಡಿದ್ನಪ್ಪ ಅಂತಂದ್ರೆ ಅವ್ರು ಸೂರ್ ಅಂತ.
ಹೌದು ಹೌದು.
ಕರೆ ಬಾರಾಮತಿಗೆ ಬಂಟ ಅಂದ್ರೆ ಬಂದ್ರ ಬಳಕ ಮಾಳಪ್ಪ ಬಾರಾಮತಿ ಯಾರು ರುಂಡ ಚೆಂಡ ಹೊಡೆದಾನ.
ಹಾ ಹಾ. ಹಾ ಹಾ.
ಇಟ್ಟೇ ಮಾತ.
ಹೌದು ಹೌದು.